ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ನಾವು ಆಚೆ ಕಡೆ ಅಟ್ಟೆ ಸಾರಿಸ್ತಾ ಇದೀವಿ ಸಗಣಿ ಎತ್ಕೊಂಡು. ನಮ್ಮ ಹಸುಗಳದೇ ಸಗಣಿ ಎತ್ಕೊಂಡು ಸಾರಿಸ್ತಿದೀವಿ ನೋಡಿ. ನಮ್ಮಮ್ಮ ಅಲ್ಲಿ ಸಾರಿಸ್ತಿದ್ದಾರೆ. ಇವಾಗ ರಂಗೋಲಿ ಹಾಕ್ಬೇಕು. ಯಾವ ಥರ ರಂಗೋಲಿ ಹಾಕೋದು ಅಲ್ಲಿ ಕಡೆ ಎಲ್ಲ ಅಂತ ತೋರಿಸ್ತೀವಿ. ಎರಡು ಬಾರಿ ಆದರೂ, ಎರಡು ಮೂರು ಬಾರಿ ಆದರೂ ಸಾರಿಸ್ತಾ ಇರ್ತೀವಿ ಈ ಥರ.
ಟೌನ್
ಯಾಕಂದರೆ ಸಗಣಿಯಿಂದ ಸಾರಿಸಿದ್ರೆ ನಮಗೆ ತುಂಬ ಒಳ್ಳೇದು ಮನೆಗೆ ಅಂತಾರೆ. ಬಟ್ ಹಳ್ಳಿ ಕಡೆ ಎಲ್ಲ ಸಗಣಿಯಿಂದನೇ ಸಾರಿಸೋದು. ಟೌನ್ ಸ್ವಲ್ಪ ಜನರಿಗೆ ಸಗಣಿ ಅಂದರೆ ಏನು ಅಂತ ಕೂಡ ಗೊತ್ತಾಗೋದಿಲ್ಲ. ಅದಕ್ಕೆ ಇವತ್ತಿನ ಇವತ್ತು ಯಾವ ಥರ ಸಾರಿಸ್ತಲ್ಲ ಹಳ್ಳಿ ಕಡೆ ಅಂತ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀವಿ. ರಂಗೋಲಿ ಕೂಡ ಯಾವ ಥರ ಹಾಕ್ತಾರೆ ಅಂತ ಕೂಡ ತೋರಿಸ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್. ನೋಡಿ, ರಂಗೋಲಿ ಏಳಿಂದ ನಾಲ್ಕಕ್ಕೆ. ನನಗೆ ರಂಗೋಲಿ ರಂಗೋಲಿಗಳು ಹಾಕೋಕ್ಕೆ ಬರಲ್ಲ, ನಮ್ಮ ಅಮ್ಮಯಿಂದ ನಮ್ಮ ಫ್ರೆಂಡ್ಸಿಂದ ಕಲ್ಕೊಂಡಿರೋದು. ಅಮ್ಮ ಹತ್ರ ಫೋನ್ ಇತ್ತು, ಜಿಯೋ ಫೋನು. ಅದರಲ್ಲಿ ಅಪ್ಪ ಇಲ್ದಿರೋವಾಗ ಎತ್ಕೊಂಡು ನೋಡ್ಕೊಂಡು ರಂಗೋಲಿಗೆ ಕಲ್ಕೊಂಡಿರೋದು. ಅದ್ರ ಮುಂಚೆ ನಾನು ರಂಗೋಲಿಗಳೇ ಬರ್ತಾ ಇದ್ದಿಲ್ಲ, ಇವಾಗ ಇವಾಗ ಕಲ್ಕೊಂಡಿರೋದು ಜಸ್ಟು ಅಷ್ಟೇ. ನೋಡಿ, ಈ ಥರ ಹಾಕ್ಕೊಬೇಕು. ಏಳಿಂದ ನಾಲ್ಕಕ್ಕೆ ಚುಕ್ಕಿಗಳು ಹಿಡ್ಕೊಂಡು ಈ ಥರ ಹಾಕ್ಕೊಬೇಕು. ಇದು ಅಮ್ಮ ಹತ್ರ ಕಲ್ಕೊಂಡಿರೋ ರಂಗೋಲಿ. ನಾನು ನನ್ನಿಂದ ನನ್ನ ಫ್ರೆಂಡ್ಸ್ ಕೂಡ ಕಲಿಸಿದ್ದೀನಿ ನಾನು. ನಾವು ವಾರಕ್ಕೆ ಎರಡು ಬಾರಿ ಆದರೂ ಸಾರಿಸಿ ಈ ಥರ ಅಟ್ಟೆ ಸಾರಿಸಿ ರಂಗೋಲಿಗಳು ಹಾಕ್ತಾ ಇರ್ತೀವಿ. ಹಬ್ಬಗಳಿಲ್ ಹಬ್ಬಗಳಿರುವಾಗ ಇದ್ರಿಗೆ ಕಲರೆಲ್ಲ ಹಾಕ್ತೀವಿ. ತುಂಬ ಚೆನ್ನಾಗಿ ಹಾಕ್ತಾರೆ. ಅಮ್ಮನೇ ಹಾಕ್ಸ್ ಅಮ್ಮ ನೀನು ಹಾಕಮ್ಮ ಚೆನ್ನಾಗಿ ಹಾಕ್ತೀಯ ಅಂತ ಅಮ್ಮ ಕೈಯಲ್ಲಿ ಕೊಡ್ತೀನಿ. ಯಾಕಂದರೆ ನಂಗೆ ಚೆನ್ನಾಗಿ ಬರಲ್ಲ ರಂಗೋಲಿಗಳು. ಯಾರು ಏನು ಅನ್ಕೊಂಬೇಡ್ರಿ. ನೋಡಿ ಈ ಹುಡುಗಿ ಯಾವ ಥರ ಹಾಕೊಂಡು ಯಾವ ಥರ ಹಾಕ್ತಾ ಇದ್ದಾಳೆ ಅಂತ. ಏನೋ ಬರಂಗೆ ಹಾಕ್ತಾಯಿದ್ದೀನಿ ಅಷ್ಟೇ. ನೋಡಿ ಫ್ರೆಂಡ್ಸ್, ನನ್ನ ರಂಗೋಲಿ ಇದೆ, ಇದೇ ನಾನು ಹಾಕಿರೋದು. ಯಾರು ಏನು ಅನ್ಕೊಂಬೇಡ್ರಿ, ನನ್ಗೆ ಬರೋಷ್ಟು ಹಾಕಿದ್ದೀನಿ. ನೋಡಿ, ಅಮ್ಮ ಅಲ್ಲಿ ಹಾಕ್ತಾ ಇದ್ದಾರೆ. ಅಮ್ಮ ಅಂದರೆ ಹಳೆ ಕಾಲದಲ್ಲಿ ಅಂದರೆ ನಾವು ಈ ಥರ ಹಾಕ್ತೀವಲ್ಲ, ಅಮ್ಮವ್ರು ಆ ಥರ ಹಾಕಲ್ಲ, ಒಂಥರ ಹಾವುಗಳ ಥರ ಎಳಿತಾರೆ. ಅಮ್ಮ ಹಾಕ್ತಾ ಇರ್ತಾರೆ, ಅವಾಗ ತೋರಿಸ್ತೀನಿ ನಾನು. ಅಲ್ಲಿ ಕಡೆ ಸಾರಿಸ್ತೀವಿ ಅಟ್ಟೆ ಹಾಕಿ ಸಗಣಿಯಿಂದ. ಅಲ್ಲಿ ಟೌನ್ಸ್ ಕಡೆ ಅಂದರೆ ಸಗಣಿ ಅಂದರೆ ಒಂದಷ್ಟು ದೂರ ಇರ್ತಾರೆ, ಯಾಕಂದರೆ ಸಗಣಿ ಕಂಡ್ರೆ ಅವ್ರಿಗೆ ಆಗೋದಿಲ್ವೇನೋ ಗೊತ್ತಿಲ್ಲ. ನಮ್ಮ ಕಡೆ ಅಂದರೆ ಸಗಣಿ ಅಂದರೆ ಯಾರು ನೆಗ್ಲೆಕ್ಟ್ ಮಾಡಬೇಡ್ರಿ.
ಸಗಣಿನ
ಆ ಸಗಣಿದಲ್ಲಿ ರೋಗ ನಿರೋಧಕ ಶಕ್ತಿ ಇರುತ್ತೆ ಜಾಸ್ತಿ ಅಂತ ಆ ಕಾಲಿನ ಪೂರ್ವ ಜನರು ನಂಬ್ತಿದ್ರು. ಇವಾಗ ಕೂಡ ಹಳ್ಳಿ ಕಡೆ ಸಗಣಿಯಿಂದನೇ ಅಟ್ಟೆ ಒಳಗಡೆ ಅಟ್ಟೆಯಿಂದಾನೇ ಸಾರಿಸೋದು. ಹಳ್ಳಿ ಕಡೆ ಎಲ್ಲ ಇದೇ ಥರನೇ ಅಂದರೆ ಹಬ್ಬ ಆ ಕಾರ್ಯಗಳಲ್ಲಿ ಸಗಣಿಯಿಂದ ಸಾರಿಸ್ಬಿಟ್ಟು ಕಲರ್ಫುಲ್ಲಾಗಿ ಕಾಣಿಸುತ್ತೆ.
ಅಂದರೆ ಕಲರ್ ಎಲ್ಲ ಹಾಕಿರ್ತಾರೆ ಚೆನ್ನಾಗಿ. ಬೇರೆ ದಿನ ಎಲ್ಲ ಈ ಥರ ಮಾಮೂಲಿಯಾಗಿ ಹಾಕಿರ್ತಾರೆ ಎಲ್ಲರೂ. ಹಬ್ಬಗಳು ಕಾರ್ಯಗಳು ಏನಾದರೂ ಇರೋ ಮಾತ್ರ ಕಲರ್ ಹಾಕಿ ತುಂಬ ಚೆನ್ನಾಗಿ ಅದ್ರಿಗೆ ಪೇಂಟಿಂಗ್ ಮಾಡಿರ್ತಾರೆ. ನೋಡಿ, ಅಮ್ಮ ಕೂಡ ರಂಗೋಲಿ ಹಾಕ್ಬಿಟ್ರು. ಅದು ಹದಿಮೂರಿಂದ ಒಂದ್ರಿಗೆ ಆ ರಂಗೋಲಿ ನನಗೂ ಬರುತ್ತೆ, ಬಟ್ ನಾನು ಅಷ್ಟೊಂದು ಇದ್ರಾಗ ಹಾಕಲ್ಲ. ಪೇಟೆಗಳಲ್ಲಿ ಜನರು ಸಗಣಿನ ವಾಸನೆ ಕೂಡ ನೋಡಿರಲ್ಲ. ಅದು ವಾ ಸಗಣಿ ಅಂದ್ರೇ ಒಂಥರ ಅವ್ರಿಗೆ ಅಸಹ್ಯ ಥರ ಕಾಣಿಸುತ್ತೆ. ಬಟ್ ಹಳ್ಳಿ ಕಡೆ ಎಲ್ಲ ಸಗಣಿ ಇಲ್ದಿರಿದ್ರೆ ಯಾವ ಕೆಲಸನೂ ಮಾಡೋದಿಲ್ಲ. ಯಾಕಂದ್ರೆ ಸಗಣಿ ಅಷ್ಟೊಂದು ಪ್ರೀತಿಯಿಂದ ನೋಡ್ತಾರೆ ಹಳ್ಳಿ ಕಡೆಯವರು. ಬಟ್ ಪೇಟೆ ಕಡೆಯವರೆಲ್ಲ ಆ ಥರ ನೋಡಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಸಗಣಿ ಬಗ್ಗೆ ಎಷ್ಟೊಂದು ಮಹತ್ವ ಇದೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿರುತ್ತೆ ಅಂದ್ಕೊಂಡಿದ್ದೀನಿ. ಇನ್ನೂ ಬಗ್ಗೆ ಇದರ ಇದ್ರ ಬಗ್ಗೆ ಡೀಟೇಲಾಗಿ ನಾನು ನಿಮಗೆಲ್ಲ ಮುಂದೊಂದು ದಿನ ಈ ಈ ಒಂದು ಸಗಣಿ ಬಗ್ಗೆ ಡೀಟೇಲಾಗಿ ನಿಮಗೆಲ್ಲ ಹೇಳ್ತೀನಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲ ಶೇರ್ ಮಾಡಿ, ಸಗಣಿ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ಮಾಡೋ ಪ್ರತಿಯೊಂದು ವಿಡಿಯೋನೂ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. ಆದ್ದರಿಂದ ನೀವೇ ಮೊದಲು ನೋಡಬಹುದು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.